ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಸೇವು ಅಂತ. ನಾವು ಖಾರನೂ ಅಂತೀವಿ, ಸೇವುನೂ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಇದಕ್ಕೇನೇನು ಬೇಕು ಅಂತ ನೋಡೋಣ. ಉಪ್ಪು, ಒಂದು ಲೋಟ ಎಣ್ಣೆ, ಅದಕ್ಕೆ ಬೇಕಾಗುವಷ್ಟು ಕಡಲೆ ಹಿಟ್ಟು. ಇವಾಗ ನೋಡ್ರಿ, ನಾನು ಎಣ್ಣೆ ಇಟ್ಕೊಂಡಿದ್ದೀನಿ ಇದ್ರ ಮೇಲೆ ಕಾಯೋಕ್ಕೆ. ಈಗ ಇದನ್ನು ಒಂದು ಜಾರಿಗೆ ಎಣ್ಣೆ ಹಾಕ್ಕೊತೇನೆ. ಒಂದು ಲೋಟ ಎಣ್ಣೆ ತೊಗೊಂಡಿದ್ದೀನಲ್ವ, ಇಷ್ಟು ಎಣ್ಣೆನೂ ಇದಕ್ಕೆ ಹಾಕ್ಕೊತೇನೆ. ಟೀ ಲೋಟ ಅದು. ಅದಕ್ಕೆ ಆ ಟೀ ಲೋಟದಿಂದ ಒಂದು ಲೋಟ ಎಣ್ಣೆ ತೊಗೊಂಡ್ರೆ 4 ಲೋಟ ನೀರು. ನೋಡಿರಿ, 1, 2, 3, 4, 4 ಲೋಟ ನೀರು ಹಾಕ್ಕೊಂಡಿದ್ದೇನೆ. ಇದನ್ನು ಕರೆಕ್ಟಾಗಿ 1 ನಿಮಿಷ ರುಬ್ಕೊಂಬರ್ಬೇಕು. ನೋಡಿರಿ, ರುಬ್ಬಿದ್ದೀನಿ. ಮಂದಿಗೆ ಒಂಥರ ದಪ್ಪನ ಮಜ್ಜಿಗೆ ಆದಂಗೆ ಆಗೈತೆ, ಕೆನೆ ಕೆನೆ ಥರ. ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ತಕ್ಕೊತೇನೆ ನಾನು. ತಕ್ಕೊಂಡೋಗಿ ಸುತ್ತಾರ್ಲೆ ನೋಡಿರಿ, ಕೆನೆ ಥರ ಅಂಟ್ಕೊಂಡೈತಲ್ವ, ಅದನ್ನೆಲ್ಲನೂ ಬಳದು ಇದಕ್ಕೆ ಹಾಕ್ಕೊತಾನೆ ಪಾತ್ರೆಗೆ.
ನೋಡ್ರಿ, ಅಂಬೇಡ್ಕರ್ ಜಯಂತಿ ಐತೆ. ಹಾಂ, ಸೋಮವಾರ ಅಂಬೇಡ್ಕರ್ ಜಯಂತಿ, ಶನಿವಾರ ಗುಡ್ ಫ್ರೈಡೆ ಐತೆ.
ಮಂದಿಗೆ ಅಂಟ್ಕೊಂಡಿರ್ತೈತಲ್ವ ಅದು ಹಾಕ್ಕೊಂಬಿಟ್ಟು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೇನೆ.
ನೋಡ್ರಿ, ನಾಳೆನೂ ಬರಲ್ವಂತೆ ಇವನು ರಘು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಕಡಲೆ ಹಿಟ್ಟು ಹಾಕ್ಕೊಂಬಿಟ್ಟು ತಿರುಗಿಸ್ತಾ ಇರಬೇಕು ಫುಲ್ಲು.
ಹ್ಞೂ, ಅದಕ್ಕೆ ಫೋನ್ ಮಾಡಿದ್ದು ನಾನು. ಎಲ್ಲ ಬೆಂಗಳೂರಿಗೆ ಹೋಗೋರೆ, ನಾಳೆನೂ ಬರಲ್ವಂತೆ.
ಅದು ಎಷ್ಟು ಅಂದರೆ ನಾನು ತೋರಿಸ್ತೇನೆ ನಿಮ್ಗೆ ಯಾವ ಥರ ಅಂತ. ಆ ಇದಕ್ಕೆ ಬರೋವರೆಗೂ ನಾವು ಹಿಟ್ಟು ಹಾಕ್ಕೋಬೇಕು. ನನ್ನ ಅಂದಾಜಿನ ಪ್ರಕಾರ ಅರ್ಧ ಕೆಜಿ ಹಿಟ್ಟು ಹೋಗೈತೆ. ಯಾಕಂದ್ರೆ ನಾನು ತೂಕ ಮಾಡೋಕ್ಕಾಗಲ್ಲ. ನಾವು ಕಡಲೆಬೇಳೆ ತೊಗೊಂಬಂದು ಹಾಕಿಸ್ಕೊತೇವೆ. 5 ಕೆಜಿ ಕಡಲೆಬೇಳೆ ಹಿಂಗೆ ತೊಗೊಂಬಂದು ಹಾಕಿಸ್ಕೊಂಡಿರ್ತೀವಿ. ನಾವು ಜಾಸ್ತಿ ಪಾಪಡು ಇದನ್ನು ಮಾಡೋದು. ಹೀಗಾಗಿ ಅದು ಹಿಟ್ಟು ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟು ಹಾಕ್ಕೊಳ್ಳಿ. ಈಗ ನೋಡಿರಿ, ಅದು ಬಿಲ್ಲೆ ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು, ಒತ್ತಳಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು, ಅಂದರೆ ಹತ್ಕೊಳ್ಳಲ್ಲ ಅಂತ. ಇದು ನಮ್ಮ ಒತ್ತಳು ಒಂದು ಸ್ವಲ್ಪನೂ ಹಿಟ್ಟು ಉಳಿಯಲ್ಲ, ಹಂಗೆಲ್ಲ ಕ್ಲೀನ್ ಬರುತ್ತೆ. ಎಣ್ಣೆ ಕಾದೈತೆ. ಇವಾಗ ನೋಡಿ, ನಾನು ಈ ಥರ ಹಿಟ್ಟಾಗೈತೆ. ಚೆನ್ನಾಗಿ ಕಲಸ್ಕೋಬೇಕು, ಮ್ಯಾಣದಂಗೆ ಆಗಬೇಕದು. ಈಗ ಅದನ್ನು ಒತ್ತಳಿಗೆ ಹಾಕ್ಕೊತೇನೆ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಈ ಥರ, ಯಾಕಂದ್ರೆ ಸಖತ್ತಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರಗ್ತವೆ ಸೇವು. ನಾವು ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ ಏನೇ ಮಾಡಿರಲಿ ಎಲ್ಲಕ್ಕೂ ಇದಕ್ಕಿಂತ ಸಣ್ಣದು ಹಾಕ್ಕೊತೇನೆ ನಾನು. ಇನ್ನೊಂದು ಪಾನಿಪುರಿಗೆ ಇದಕ್ಕೆಲ್ಲ ಇದೊಂದು ಸ್ವಲ್ಪ ದಪ್ಪದು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಸರಿ ಒತ್ತಳು ತುಂಬಿಕೊಂಡ್ರೆ 2 ಸರಿ ಒತ್ತಕ್ಬೋದು. ಆದರೆ ಬಿಸಿ ಜಾಸ್ತಿ ಇರುತ್ತೆ ಎಣ್ಣೆ. ನೀವು ಉರಿ ಕಡಿಮೆ ಮಾಡ್ಕೊಂಬಿಟ್ಟು ಹಾಕಿ ಆಮೇಲೆ ಉರಿ ಬಿಟ್ಕೋಬೋದು. ಎರಡೆರಡೇ ನಿಮಿಷಕ್ಕೆ ಒಂದೊಂದು ಸರಿ ತೆಗಿಬೋದು ಇದನ್ನು. ನೋಡಿರಿ, ಈಗ ಬಂದಿದೆಯಲ್ವ ಎಣ್ಣೆ ಕುದಿಯೋದು ನಿಂತು ಅಂದಾಗ ತಕ್ಕೊಂಬಿಡ್ಬೇಕು. ನಾನು ಮತ್ತೊಂದು ಸರಿ ಹಾಕ್ತಿದ್ದೀನಿ. ನೀವು ಬೇಕಾದ್ರೆ ಜೀರಿಗೆನೂ ಓಮ್ ಕಾಳು ಪೌಡ್ರ್ ಮಾಡಿ ಅದರದ್ದು ನೀರು ಹಾಕ್ಕೋಬೋದು. ಅದು ನೀರು ನಾವು ಹಾಕೋದೇ ಇಲ್ಲ, ಅದೇ ರುಬ್ಬಕ್ಕೆ ಹಾಕ್ತೇವಲ್ಲ ಅದರಲ್ಲೇ ಹಾಕಬೇಕೋ ಏನೋ ಗೊತ್ತಿಲ್ಲ. ನಾನಂತೂ ಹಾಕೇ ಇಲ್ಲ ಯಾವತ್ತೂ.
ಅದು ಒತ್ತಳಿಗೆ ಸಿಗುತ್ತಲ್ಲ ಅಂತ ನಾನು ಹಾಕಕ್ಕೆ ಹೋಗಲ್ಲ, ಬರೀ ಉಪ್ಪೊಂದು ಹಾಕಿರ್ತೇನೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಂದು 2-3 ಸರಿ ಬಿಟ್ಟು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬರುತ್ತೆ ನೋಡಿರಿ. ಹಿಂಗೆ ಬಿಟ್ಟು ಸರಿತಿದ್ದಂಗೆ ಇದು ಆಗಿಬಿಡ್ತಾವೆ. ಈಗ ನೋಡಿರಿ, ಒಂದು 2 ಸರಿದ್ದು ಹಾಕಿದ್ದೀನಿ ನಾನಿಲ್ಲಿ. ಸಾಕಷ್ಟು ಆಗ್ತಾವೆ ಗೊತ್ತಾ. ಒಂದು ಅರ್ಧ ಕೆಜಿ ಹಿಟ್ಟಿನ ಮಾಡ್ಕೊಂಬಿಟ್ರೆ ನೋಡಿರಿ ಎಷ್ಟು ಚಕ್ಕಳಿ ಬಂದಿದ್ದಾವೆ. 10 ಚಕ್ಕಳಿ ಇದ್ದಾವೆ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.